ಮಳೆಗಾಲದಲ್ಲಿ ಕೊಳಚೆ ಪ್ರದೇಶದ ಸ್ವಚ್ಛತೆ, ವೈರಸ್ ಉತ್ಪತ್ತಿಯಾಗುವ ಪ್ರದೇಶಗಳನ್ನು ಗುರುತಿಸಿ ಕ್ರಿಮಿನಾಶಕ ಸಿಂಪಡಿಸುವುದು ಸೇರಿದಂತೆ ಜನರ ಆರೋಗ್ಯ ರಕ್ಷಣೆಗೆ ಸೂಕ್ತ ಕ್ರಮವನ್ನು ಕೈಗೊಂಡು ಯಾವುದೇ ರೋಗ ಹರಡದಂತೆ ರಕ್ಷಣೆ ಒದಗಿಸಬೇಕಾದದ್ದು ಸರ್ಕಾರದ ಹಾಗೆಯೇ ಆರೋಗ್ಯ ಇಲಾಖೆಯ ಕರ್ತವ್ಯವಾಗಿದೆ. ಆದ್ರೆ ಆರೋಗ್ಯ ಇಲಾಖೆ ಏನ್ ಮಾಡ್ತಿದೆ? ಜನ ಡೆಂಗ್ಯೂ ಮೊದಲಾದ ಮಾರಕ ಕಾಯಿಲೆಗೆ ಬಲಿಯಾಗ್ತಿದ್ದಾರೆ ಎಂದು ಸಿಪಿಐಎಂ ಮುಖಂಡ ಬಿಎಂ ಭಟ್ ತೀಕ್ಷ್ಣವಾಗಿ ಪ್ರಶ್ನಿಸಿದ್ದಾರೆ. ಜಿಲ್ಲೆಗೆ ಎಂಟು ಜನ ಶಾಸಕರಿದ್ರು ಜನರ ಆರೋಗ್ಯದ ಬಗ್ಗೆ ಯಾವುದೇ ಕಾಳಜಿ ಇಲ್ಲದವರಾಗಿದ್ದಾರೆ. ಲಾಭದಾಯಕ ದೃಷ್ಟಿಕೋನದ ಮನೋಭಾವ ಹೊಂದಿದ ಸರ್ಕಾರ, ಜನಪ್ರತಿನಿಧಿಗಳು ಇಂದು ಸೇವಾ ಮನೋಭಾವವನ್ನ ಕಳಚಿಕೊಂಡಿದ್ದಾರೆಯೇ? ಜನರ ಆರೋಗ್ಯ ರಕ್ಷಣೆಯಲ್ಲೂ ಲಾಭದ ಲೆಕ್ಕಾಚಾರ ನೋಡುವುದು ಜನರ ಜೀವದ ಮೇಲೆ ಆಟ ಆಡಿದಂತಾಯಿತು ಎಂದಿದ್ದಾರೆ. ಈ ಬಗ್ಗೆ ಸರ್ಕಾರ ತಕ್ಷಣ ಕಠಿಣ ಕ್ರಮ ಕೈಗೊಂಡು ಔಷಧಿ ಸಿಂಪಡಿಕೆ ಸೇರಿದಂತೆ ರೋಗ ಉತ್ಪತ್ತಿ ಮತ್ತು ಹರಡುವಿಕೆಯನ್ನ ತಡೆಯಲು ಮುಂದಾಗದಿದ್ರೆ ನಾವು ಜಿಲ್ಲಾ ಆರೋಗ್ಯ ಇಲಾಖೆಯ ಎದುರು ಸಮರಧೀರ ಹೋರಾಟ ನಡೆಸಬೇಕಾಗ್ತದೆ ಎಂದು ಆರೋಗ್ಯ ಇಲಾಖೆಯನ್ನ ಎಚ್ಚರಿಸಿದರು.
ಹೊಸ ಹೊಸ ರೋಗಗಳು ಬರ್ತದೆ. ಡೆಂಗ್ಯೂ ಅಂತ ಅಪಾಯಕಾರಿ ಆ, ಕಾಯಿಲೆ ಕೂಡ ಮನುಷ್ಯನಿಗೆ ಬರುವಂತ ರೀತಿ ಆಗ್ತದೆ. ಮನುಷ್ಯನ ಆಕರ್ಷಣೆ ಮಾಡ್ಲಿಕ್ಕಾಗಿ ಅವುಗಳು ಬರ್ತವೆ. ಆದ್ರೆ ಎಲ್ಲದರಲ್ಲಿ ಕೂಡ ವಿಪರೀತವಾಗಿ ಬಾಯಲ್ಲಿ ಹೇಳ್ತಾ ಇರೋದು ರಕ್ಷಣೆ ಮಾಡಬೇಕು, ಸೊಳ್ಳೆಯಿಂದ ರಕ್ಷಣೆ ಮಾಡಿ, ಸೊಳ್ಳೆಯನ್ನು ನಿಲ್ಲದಾಗೆ ನೋಡಿ ಅಂತ ಹೇಳ್ಕೊಂಡು. ಆದ್ರೆ ಸರ್ಕಾರ ಇದರ ಬಗ್ಗೆ ಹಿಂದೆ ಒಂದು ಕಾಲ ಇತ್ತು, ಅವು ಔಷಧಿ ಸಿಂಪಡಿಸುವಂತದ್ದು. ಈ ಮಳೆಗಾಲ ಬಂದದ್ದಾದ್ರೆ ಆರೋಗ್ಯ ಇಲಾಖೆ ಎಲ್ಲ ಕಡೆ ಬಂದು ಅಂತಹ ಕೊಳಚೆ ಪ್ರದೇಶಗಳಾಗಿರ್ಲಿ, ನೀರು ದಿಂಗುವ ಜಾಗದಾಗದಾಗ್ಲಿ, ವೈರಸ್ ಉತ್ಪತ್ತಿ ಆಗುವಂತಹ ಸ್ಥಳಗಳಲ್ಲೆಲ್ಲ ಕ್ರಿಮಿನಾಶಕಗಳನ್ನು ಔಷಧಿ ಸಿಂಪಡಿಸುವಂತ ಒಂದು ಪದ್ಧತಿ ಇತ್ತು. ಯಾವಾಗ ನಾವು ಘಾಟ್ ಒಪ್ಪಂದಕ್ಕೆ ಬಲಿಯಾದೆವೋ ಅದರ ಬಳಿಕ ಯಾವುದೇ ಆಗಿರಲಿ ಲಾಭದ ದೃಷ್ಟಿಯಿಂದ ಮಾತ್ರ ಕೆಲಸ ಮಾಡುವಂತದ್ದು, ಸೇವಾ ಮನೋಭಾವನೆ ಇಲ್ಲ. ಸರ್ಕಾರಕ್ಕೆ ಕೂಡ ಲಾಭ ಇದ್ದಲ್ಲಿ ಕೆಲಸ, ಲಾಭ ಇಲ್ಲ ಅಂತಾದ್ರೆ ಕೆಲಸ ಇಲ್ಲ. ನಮ್ಮ ಶಾಸಕರುಗಳಾಗಿರ್ಲಿ, ಜನಪ್ರತಿನಿಧಿಗಳಾಗಿರ್ಲಿ, ಮಂತ್ರಿಗಳಾಗಿರ್ಲಿ, ಅವರಿಗೆ ಸೇವಾ ಮನೋಭಾವನೆ ಇಲ್ಲದಂತಾಗಿದೆ. ಕೇವಲ ಲಾಭದ ದೃಷ್ಟಿಕೋನ ಮಾತ್ರ ಅವರ ಮನಸ್ಸಲ್ಲಿ ತುಂಬಿ ತುಳುಕುವುದರಿಂದ ಇವತ್ತೇನಾಗಿದೆ ಅಂದ್ರೆ, ಈ ಜನರಿಗೆ ರೋಗ ಬಾರದಂತೆ ಅದನ್ನು ತಡೆಗಟ್ಟುವಂತಹ ಏನು ಆರೋಗ್ಯ ಇಲಾಖೆಯ ಕರ್ತವ್ಯ ಇತ್ತು, ಸರ್ಕಾರದ ಜವಾಬ್ದಾರಿ ಆಗಿತ್ತು, ಅದರ ಬಗ್ಗೆ ಗಮನ ಕೊಡ್ಲಿಕ್ಕೆ ಮನಸ್ಸಿಲ್ಲ. ನಮ್ಮ ಜಿಲ್ಲೆಗೆ ಎಂಟು ಶಾಸಕರಿದ್ದಾರೆ, ಎಂಟು ಶಾಸಕರು ಕೂಡ ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಜಿಲ್ಲೆಯಲ್ಲಿ ಏನ್ ಗಲಾಟೆ ಆಗ್ತಾ ಇದೆ? ಭರತ್ ಶೆಟ್ಟಿ ಏನೋ ಅಪಾಯಕಾರಿ ಹೇಳಿಕೆ ನೀಡಿದ ಅಥವಾ ರಾಹುಲ್ ಗಾಂಧಿ ಬಗ್ಗೆ ಟೀಕೆ ಮಾಡಿದ, ಆ ಭರತ್ ಶೆಟ್ಟಿ ವಿರುದ್ಧ ಕಾಂಗ್ರೆಸ್ ಅವರ ಹೋರಾಟ, ಬಿಜೆಪಿ ಬಿಜೆಪಿಯವರದ್ದು ಕಾಂಗ್ರೆಸ್ ಅವರ ವಿರುದ್ಧ ಹೋರಾಟ, ಬಿಜೆಪಿಯವರ ವಿರುದ್ಧ ಕಾಂಗ್ರೆಸ್ ಅವರ ಹೋರಾಟ, ಕಾಂಗ್ರೆಸ್ ವಿರುದ್ಧ ಬಿಜೆಪಿಯವರ ಹೋರಾಟ. ಯಾವ ವಿಷಯ? ಈ ರೋಗ ರುಜಿನ ಬಗ್ಗೆ, ಜನರ ಸಮಸ್ಯೆಗಳ ಬಗ್ಗೆ ಅಲ್ಲ. ಜನರ ಈ ಸಮಸ್ಯೆಯಿಂದ ಡೈವರ್ಟ್ ಮಾಡುವಂತ ಕೆಲಸಗಳು ಎರಡು ಪಕ್ಷಗಳು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇವೆ. ಅದರಿಂದ ನಾನು ಸರ್ಕಾರದ ಮೇಲೆ ಸರ್ಕಾರದ ಗಮನಕ್ಕೆ ತರುವಂತದ್ದು. ಸಿದ್ದರಾಮಯ್ಯವರು ಒಂದು ಒಳ್ಳೊಳ್ಳೆ ಹೇಳಿಕೆಗಳನ್ನು ಕೊಡ್ತಾರೆ, ಜನರ ಬಗ್ಗೆ ಕಾಳಜಿ ಇದ್ದ ರೀತಿಯಲ್ಲಿ ಮಾತಾಡ್ತಾರೆ. ಆದ್ರೆ ಇಂಥ ನೀಚ ಕೆಲಸಗಳು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಹರೀಶ್ ಪೂಂಜರು ಅಷ್ಟೇ, ಜನರ ಮನಸ್ಸನ್ನು ಬೇರೆ ಕಡೆಗೆ ತಿರುಗಿಸುವಂತಹ ರೀತಿಯಲ್ಲಿ ಕೋಮು ಉದ್ವೇಗದ, ಕೋಮ ದ್ವೇಷ ಕಾರುವಂತಹ ಭಾಷಣ ಮಾತುಗಳನ್ನು ಆಡ್ತಾ ಇದ್ದಾರೆ. ನಿಜವಾದ ಸಮಸ್ಯೆಗಳಲ್ಲಿ ಜನ ಸ್ಪಂದಿಸಬಾರದು ಅಂತ ಹೇಳೋ ರೀತಿಯಲ್ಲಿ ಅವರು ಕೂಡ ಇದ್ದಾರೆ. ಅದರಿಂದ ಈ ಬಿಜೆಪಿ ಕಾಂಗ್ರೆಸ್ ಪರಸ್ಪರ ಕಚ್ಚಾಡುವ ಬದಲು ವೈರಸ್ಗಳ ಜೊತೆ ಹೋರಾಡ್ಲಿ, ವೈರಸ್ಗಳು ಇಲ್ಲದಾಗೆ ಮಾಡ್ಲಿ, ಈ ಕೊಳಚೆ ಪ್ರದೇಶವನ್ನು ಶುದ್ಧೀಕರಿಸಲಿ, ಸೇವಾ ಮನೋಭಾವದಿಂದ ಕೆಲಸ ಮಾಡಲಿ. ಆರೋಗ್ಯ ಇಲಾಖೆ ಆ ಕ್ರಿಮಿನಾಶಕಗಳನ್ನು ಸಿಂಪಡಿಸಿ ಈ ವೈರಸ್ಗಳು ಹರಡದಂತೆ, ಉತ್ಪತ್ತಿ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳುವಂಥದ್ದನ್ನು ಒತ್ತಾಯ. ಯಾವಾಗಲೂ ಕೂಡ ಸರ್ಕಾರ, ಜಿಲ್ಲಾಡಳಿತ ಸೇವಾ ಮನೋಭಾವದಿಂದ ಕೆಲಸ ಮಾಡಬೇಕು. ಇದರಲ್ಲಿ ಲಾಭದ ದೃಷ್ಟಿಕೋನ ಇರಬಾರದು. ಲಾಭದ ದೃಷ್ಟಿಕೋನವನ್ನು ಬಿಟ್ಟು ನಾವು ಕಮ್ಯುನಿಸ್ಟ್ ಯಾವತ್ತು ಹೇಳ್ತೇವೆ, ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ಯಾವಾಗ ಬಂತು ನಮ್ಮ ದೇಶಕ್ಕೆ ಎಲ್ಲದರಲ್ಲೂ ಲಾಭ. ಅದರಿಂದ ಒಂದು ವೇಳೆ ಈ ರೀತಿ ಜನರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತ ಕೆಲಸ ಸರ್ಕಾರ ಮಾಡಿರಲಿಲ್ಲ ಅಂತಾದ್ರೆ ನಾವು ಸಿಪಿಎಂ ಪಕ್ಷದ ನೇತೃತ್ವದಲ್ಲಿ ನಮ್ಮ ಕೆಂಬಾವುಟವನ್ನು ಹಿಡಿದು ಜಿಲ್ಲಾಧಿಕಾರಿ ಕಚೇರಿ ಮತ್ತು ಜಿಲ್ಲಾ ಆರೋಗ್ಯ ಕಚೇರಿ ಎದುರುಗಡೆ ಬೃಹತ್ತಾದ ಹೋರಾಟ ಮಾಡಲಿಕ್ಕೆ ಮುಂದಾಗಬೇಕಾಗ್ತದೆ. ಅದಕ್ಕಿಂತ ಮೊದಲು ಸರ್ಕಾರ ಮಧ್ಯಪ್ರವೇಶ ಮಾಡಿ ಆರೋಗ್ಯ ಇಲಾಖೆಯ ಮೂಲಕ ಈ ರೋಗವನ್ನು ಹರಡುವುದನ್ನು ತಪ್ಪಿಸಲಿಕ್ಕೆ ಬೇಕಾದಂತ ಕೆಲಸಗಳನ್ನು, ಅದಕ್ಕೆ ಬೇಕಾದಂತ ಪ್ರಿಕಾಷನ್ ಮಾಡಬೇಕು ಅಂತೇಳಿ ಈ ಮೂಲಕ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೇನೆ. ನಮಸ್ಕಾರ.